Hi Mamata, Mamata welcome, welcome Mamata. Share ಮಾಡಿ ನೋಡ್ಲಾ ಮಮತಾ? ಶೇರ್ ಮಾಡ್ಲಾ ನೋಡದಾ? ಟುಗೆದರ್ಗೆ ಹಾಕಿದ್ದೀನಿ, ಶೇರ್ ಮಾಡ್ತೀನಿ ನೋಡಂತೆ. ಓಕೆ ಸಿಸ್, ಕನೆಕ್ಟ್ ಫೇಲ್ಡ್ ಅಂತ ಬರ್ತದೆ ಮಮತಾ, ಕನೆಕ್ಟ್ ಫೇಲ್ಡ್ ಅಂತ ಬರ್ತದೆ ಯಾಕೋ ಕಾಣೆ. ಶೇರ್ ಮಾಡಿದೆ ಮಮತಾ, ಚೆಕ್ ಮಾಡು ಒಂದ್ಸಾರಿ ನೋಡೋಣ. First like, thank you Mamata, thank you. Share ಮಾಡಿದೆ ಮಮತಾ, ಈಗ ಲೈವ್ ಇದು. ಕನೆಕ್ಟ್ ಆಯ್ತದ ನೋಡು, ನೋಡೋಣ. ಓಕೆ ಸೀಸ್ ಅಂತ ಆಯ್ತು. Not connect, not ಕನೆಕ್ಟಾ? S S, ಒಂದು ನಿಮಿಷ. ಶೇರ್ ಮಾಡಿದ್ದೀನಿ ನೋಡು ಮಮತಾ. ಯಾಕೆ ಕನೆಕ್ಟ್ ಆಗ್ತಾ ಇಲ್ಲ ಅದು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಮಮತಾ, I ವಿಟ್ ಲೋ ಸಿಸ್ ಇದು ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ದೀನಿ ನೋಡು ಮಮತಾ. ವಾಟ್ಸಪ್ಪಲ್ಲಿ ಸ್ಟೇಟಸ್ಗೆ ಹಾಕಿದ್ದೀನಿ ನೋಡು ಅದು. ಅದ್ಯಾಕೆ ಹಂಗೆ ಬರುತ್ತೆ ಅದು? ಅರ್ಥನೇ ಆಗ್ತಾ ಇಲ್ವಲ್ಲ ನನಗೆ. ಓಕೆ ಅಂತೈತೆ. ನಾನು ಹಾಯ್ ಮಮತಾ. ಮಮತಾ, ವಾಯ್ಸ್ ಕೇಳಿಸುತ್ತಾ?
ಬಂದೆ ಬಂದೆ, ಬಂತು.
ಒಂದು ನಿಮಿಷ, ಒಂದು ನಿಮಿಷ.
ಬಂತು ಸಿಸ್ಟರ್, ವಾಯ್ಸ್ ಕೇಳಿಸ್ತೈತಾ?
ಒಂದು ನಿಮಿಷ, ಒಂದು ನಿಮಿಷ ಮಮತಾ.
ಕೇಳಿಸ್ತೈತಾ ವಾಯ್ಸು ಸಿಸ್ಟರ್?
ಅದೇ ಡೌನ್ ಅದೇ ಸ್ವಲ್ಪ, ಒಂದು ನಿಮಿಷ.
ಕೇಳುತ್ತಾ ವಾಯ್ಸು?
ಹಾ, ಕೇಳಿಸುತ್ತೆ, ಕೇಳಿಸುತ್ತೆ, ಕೇಳುತ್ತೆ, ಕೇಳುತ್ತೆ.
ಕೇಳುತ್ತಾ ವಾಯ್ಸು?
ಕೇಳಿಸ್ತಾ ಇದೆ ಮಮತಾ, ಕೇಳಿಸ್ತಾ ಇದೆ.
ಯಾರಿದ್ದೀರಾ ಬನ್ನಿ.
ಯಾರು ಇಲ್ಲ, ನಾನು ನೀನೇ ಮಮತಾ.
ಬನ್ನಿ, ಯಾರಿದ್ದೀರಾ? ಸಿಸ್, ಕೇಳಿಸುತ್ತಾ ವಾಯ್ಸು?
ಮಮತಾ, ಕೇಳಿಸ್ತೈತೆ. ನನ್ನ ವಾಯ್ಸ್ ಕೇಳ್ತಾ ಇಲ್ವಾ ಮಮತಾ? ನನ್ನ
ಕೇಳಿಸುತ್ತಾ ಸಿಸ್ಟರ್ ವಾಯ್ಸು?
ಮಮತಾ, ನನ್ನ ವಾಯ್ಸ್ ಕೇಳಿಸ್ತಾ ಇಲ್ವಾ?
Hello, hi hi.
ಅಯ್ಯೋ ದೇವ್ರೆ.
ಕೇಳಲ್ಲ ವಾಯ್ಸು.
ಒಂದ್ ನಿಮಿಷ ಇರು ಮಮತಾ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಸಿಸ್ಟರ್ ಮಾತಾಡಿ, ಕೇಳಿಸುತ್ತಾ ವಾಯ್ಸು?
ಇರು ಮಮತಾ. ಕೇಳಿಸ್ತಿದ್ಯಾ ವಾಯ್ಸು ಮಮತಾ? ಕೇಳಿಸ್ತೈತಾ?
ಕೇಳುತ್ತಾ ವಾಯ್ಸು?
ಮಮತಾ, ಕೇಳಿಸ್ತೈತಾ? ಅಯ್ಯೋ ದೇವ್ರೆ, ಮಮತಾ, ಕೇಳಿಸ್ತಾಯ್ತಾ? ಅಯ್ಯೋ, ಇದೇನಿದು? ಟುಗೆದರ್ಗೆ ಹಾಕಿದ್ರೆ ವಾಯ್ಸೇ ಬರೀಕಿಲ್ಲ ನಂದು.
Hello, hi hi.
Mamata, voice ಕೇಳಿಸ್, ಅಯ್ಯೋ, ಇದ್ಯಾಕೆ ಹೊಂಟೋಯ್ತು?
ದೇವ್ರೆ ದೇವ್ರ. ಮಮತಾ, ಕೇಳಿಸ್ತಿರ್ಲಿಲ್ವಾ? ವಾಯ್ಸ್ ಕೇಳಿಸ್ತಿರ್ಲಿಲ್ವಾ? ಅಯ್ಯೋ ಶಿವ. ಎಲ್ಲ ಇಂಗ್ಲೀಷಲ್ಲೇ ಬತ್ತಾದೆ ಮಮತಾ, ಇಂಗ್ಲೀಷಲ್ಲೇ ಬತ್ತಾದೆ ಎಲ್ಲ ಕಮೆಂಟುವೆ ಮಮತಾ. Voice no, I come back. The voice is gone. <laughs> ಅಯ್ಯೋ, ಎಲ್ಲ ಇಂಗ್ಲೀಷಲ್ಲಿ ಬತ್ತಾದೆ ಮಮತಾ ಇಲ್ಲಿ. Voice is gone. ಇದು ಹೆಂಗೆ ಸರಿ ಮಾಡೋದು ಅನ್ನೋದೇ ಗೊತ್ತಾಯ್ಕಿಲ್ವಲ್ಲ ಇದಾ. ಎಂಡ್ ಮಾಡ್ತೀನಿ ಇರು ಮಮತಾ.